Hi hello friends, welcome back to the my YouTube channel. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಗೀ ರೋಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಗೀ ಬ್ರೆಡ್ roast ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ಮೊದಲಿಗೆ ಎಣ್ಣೆ ಹಾಕ್ಕೋಬೇಕು, ಆನಂತರ ಸಾಸಿವೆ ಹಾಕ್ಕೊಂಡು ಆಮೇಲೆ ಈರುಳ್ಳಿ ಹಾಕ್ಕೋಬೇಕು. ಅದು ಚೆನ್ನಾಗಿ ಫ್ರೈ ಆದಮೇಲೆ, ಕಲರ್ ಚೇಂಜ್ ಆದಮೇಲೆ ಅದಕ್ಕೊಂದು ಸ್ವಲ್ಪ ಅರಿಶಿನ ಹಾಕಬೇಕು. ಅರಿಶಿನ ಹಾಕಿದ್ದಾದಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಟೊಮೊಟೊ ಹಾಕ್ಕೋಬೇಕು. ಇದನ್ನು ಸಣ್ಣದಾಗಿ ಹಚ್ಕೊಳ್ಳಿ, ಏಕೆಂದರೆ ಅದು ಬೇಗ ಫ್ರೈ ಆಗಬೇಕಾಗುತ್ತೆ. ಮತ್ತು ಇದಕ್ಕೊಂದು ಸ್ವಲ್ಪ ನಾನು ಸಾಲ್ಟನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ಸಾಲ್ಟ್ ಹಾಕೋದ್ರಿಂದ ಟೊಮೊಟೊ ಅನ್ನೋದು ಬೇಗ ಬೇಯುತ್ತೆ. ಸೊ that ಅದಕ್ಕೆ ಸಾಲ್ಟ್ ಹಾಕಿದ್ದೀನಿ. ಮತ್ತು ಸ್ಮೂತಾಗಿ ಆಗುತ್ತೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ನೆಕ್ಸ್ಟು ನಾನು ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ನಾನು ಅದಕ್ಕೆ ತುಪ್ಪನ ಚೆನ್ನಾಗಿ ಬಳಿತಾ ಇದ್ದೀನಿ. ಈ ಥರ ಚೆನ್ನಾಗಿ ಬಳಿದಷ್ಟು ನಮಗೆ ಸ್ಮೆಲ್ ಆಗಲಿ ಅದು ಚೆನ್ನಾಗಿ ಬೇಯುತ್ತೆ, ಹಾಗೆ ರೋಸ್ಟ್ ಕೂಡ ಚೆನ್ನಾಗಾಗುತ್ತೆ. ನೆಕ್ಸ್ಟು ಇದಾದಮೇಲೆ ಒಂದು ಸೈಡ್ ರೋಸ್ಟ್ ಆದಮೇಲೆ ಮತ್ತು ಇನ್ನೊಂದು ಸೈಡಿಗೆ ತುಪ್ಪ ಅನ್ನೋದು ಬಳ್ಕೊಂಬಿಟ್ಟು ಹಾಕಬೇಕು. ನೆಕ್ಸ್ಟು ಇದೆರಡೂ ಕೂಡ ನಾನು 2 ಸ್ಲೈಸ್ ಬ್ರೆಡ್ನ ಮಾಡ್ಕೊಬೇಕು. ಎರಡು ಸ್ಲೈಸ್ ಆದಮೇಲೆ ಬ್ರೆಡ್ ಟೋಸ್ಟ್ ಮಾಡಾದಮೇಲೆ ಮತ್ತು ನಾವು ಅದಕ್ಕೆ ನಾವು ಮಾಡ್ಕೊಂಡಿರೋಂತಹ ಏನಿರುತ್ತೆ ಅದನ್ನು ಟೊಮೊಟೊ ಗ್ರೇವಿನ ಅಲ್ಲಿಗೆ ಹಾಕಬೇಕು. ನೆಕ್ಸ್ಟು ನಮ್ಮ ತುಪ್ಪದ ಬ್ರೆಡ್ roast ರೆಡಿ ಆಗುತ್ತೆ. Thank you for watching.